Welcome back to Rajini YouTube channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದುಬಿಟ್ಟು ಬಾಳು ಬೆಳಗುಂದಿಯವರು ಈ ವೀಕ್ ಯಾವ ಸಾಂಗ್ ಹಾಡ್ತಾರೆ ಅಂತ ಹೇಳ್ತೀನಿ ಬನ್ನಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ, ಫ್ಯಾಮಿಲಿಗೆ ಫ್ರೆಂಡ್ಗೆ ಸೆಂಡ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಕಮೆಂಟ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಈ ವೀಕು ಬಾಳು ಬೆಳಗುಂದಿ ಅವರು ಯಾವ ಸಾಂಗ್ ಹಾಡಿದ್ದಾರೆ ಅಂತ ನಿಮಗೂ ಡೀಟೇಲ್ ಆಗಿ ಹೇಳ್ತೀನಿ ಬನ್ನಿ. ಬನ್ನಿ, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬಾಳು ಬೆಳಗುಂದಿ ಅವರು ಈ ವಾರ ಸರಿಗಮಪದಲ್ಲಿ ಯಾವ ಸಾಂಗ್ ಹಾಡಿದ್ದಾರೆ ಅಂದರೆ, ಯಾರ್ದು ಸಾಂಗ್ ಹಾಡಿದ್ದಾರೆ ಅಂದರೆ ವಿಷ್ಣುವರ್ಧನ್ ದ್ವಾರಕೀಶ್ ಅವರ ಇಬ್ಬರು ಕಾಂಬಿನೇಷನ್ನಲ್ಲಿರುವ ಒಂದು ಸಾಂಗನ್ನು ಹಾಡಿದ್ದಾರೆ. ಅದು ಆ ಸಾಂಗ್ ಯಾವುದು ಅಂತಂದರೆ, ಬಾಳು ಬೆಳಗುಂದಿ ಅವರು ಸಾಂಗ್ ಯಾವುದು ಹಾಡಿದ್ದಾರೆ ಅಂದರೆ, ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ, ನನ್ನಿಂದ ನಿನ್ನ ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ ಅನ್ನೋ ಸಾಂಗ್ ಇದೆ ಅಲ್ವಾ, ವಿಷ್ಣುವರ್ಧನ್ ದ್ವಾರಕೀಶ್ ಅವರು ಹಾಡಿರೋ ಸಾಂಗ್ ಇದೆ ಅಲ್ವಾ ಆ ವಿಡಿಯೋದಲ್ಲಿ. ಆ the Vishnuvardhan Dwarakish ಹಾಡಿರೋ ಸಾಂಗ್ನ ಇವತ್ತು ಬಾಳು ಬೆಳಗುಂದಿಯವರು ಸರಿಗಮಪದಲ್ಲಿ ಈ ವೀಕ್ ಹಾಡಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ಈ ಬಾಳು ಬೆಳಗುಂದಿ ಅವರು ಯಾವುದೇ ಸಾಂಗ್ ಕೊಡಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಹಾಡ್ತಾರೆ. ಬಾಳು ಬೆಳಗುಂದಿ ಅವರು ಯಾವ ಸಾಂಗ್ ಹಾಡಿದ್ರೂ ಜನರಿಗೆ ಫುಲ್ ಇಷ್ಟನೇ ಆಗುತ್ತೆ, ಜಡ್ಜಸ್ಸಿಗೂ ಇಷ್ಟ ಆಗುತ್ತೆ, ಯಾರಾದರೂ ಸರಿಗಮಪದಲ್ಲಿ ಗೆಸ್ಟ್ ಬಂದಿದ್ದಾರೆ ಅಂದರೆ ಅವ್ರಿಗೂ ಇಷ್ಟ ಆಗುತ್ತೆ. ಆ ಥರ ಬಾಳು ಬೆಳಗುಂದಿಯವರು ಈ ಸಾಂಗ್ ಯಾವುದೇ ಇರಲಿ ಆ ಸಾಂಗ್ನ ಹಾಡ್ತಾರೆ. ಅದೇ ಥರ ಈ ವೀಕು ಬಾಳು ಬೆಳಗುಂದಿಯವರು ವಿಷ್ಣುವರ್ಧನ್ ದ್ವಾರಕೀಶ್ ಸಾಂಗನ್ನು ಹಾಡಿದ್ದಾರೆ. ತುಂಬ ಅಂದರೆ ತುಂಬಾ ಕ್ಯೂಟಾಗಿ ಚೆನ್ನಾಗಿ ಹಾಡಿದ್ದಾರೆ. ಅದೇ ರೀತಿಯಾಗಿ ಬಾಳು ಬೆಳಗುಂದಿಯವರು ಗೆಸ್ಟಾಗಿ ಬಂದಿರತಕ್ಕಂಥ ಅರವಿಂದ್ ಸರ್ ಮೇಲೆ ಒಂದು ಸಾಂಗ್ ಹಾಡ್ತಾರೆ. ಆ ಸಾಂಗ್ ಯಾವುದು ಅಂತ ಹೇಳ್ತೀನಿ ಬನ್ನಿ. ಆ ಸಾಂಗನ್ನು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಎಲ್ಲರೂ ತುಂಬ ಅಂದರೆ ತುಂಬಾ ಖುಷಿಪಟ್ಟಿದ್ದಾರೆ ಆ ಸಾಂಗ್ ಕೇಳಿ. ಇದೇ ಒಂದು ಟ್ರ್ಯಾಕ್ ಮೇಲೆ ಬಾಳು ಬೆಳಗುಂದಿಯವರು ಅರವಿಂದ್ ಸರ್ ಮೇಲೆ ಒಂದು ಸಾಂಗ್ ಹಾಡ್ತಾರೆ. ಅದು ಯಾವುದು ಅಂತಂದರೆ, ಕಾಲ ಕಾಲಕ್ಕೂ ಒಂದು ಹ್ಯಾಂಡ್ಸಮ್ ಹೀರೋ ಅಂದರೆ ನೀವೇ ಅಂತ ಅರವಿಂದ್ ಸರ್ ಮೇಲೆ ಒಂದು ಬಾಳು ಬೆಳಗುಂದಿ ಸಾಂಗ್ ಹಾಡ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಹಾಡ್ತಾರೆ. ಅರವಿಂದ್ ಸರ್ನು ತುಂಬ ಖುಷಿ ಪಡ್ತಾರೆ. ಹಾಗೆ ಬಾಳು ಬೆಳಗುಂದಿ ಅವರು ಹಾಡಿರ್ತಕ್ಕಂಥ ಸೋ ನೈಸ್ ಸೋ ನೈಸ್ ಒಂದು ಸಾಂಗ್ ಇದೆ ಅಲ್ವಾ, ಬಾಳು ಬೆಳಗುಂದಿ ಅವರು ಹಾಡಿದಾರಲ್ವ, ಆ ಸಾಂಗಲ್ಲೇ ರಮೇಶ್ ಅರವಿಂದ್ ಸರ್ ಒಂದು ಸಾಂಗ್ನ ಹಾಡ್ತಾರೆ. ಅದೇ ಬಾಳು ಬೆಳಗುಂದಿ ಹಾಡಿದಾರಲ್ವ ಜನಪದ ಗೀತೆ, ಕುಣಿತಾಳೋ ಕುಣಿತಾಳೋ ಒಂದು ಜನಪದ ಗೀತೆ ಅಲ್ವಾ ಬಾಳು ಬೆಳಗುಂದಿ ಹಾಡಿರೋದು, ಅದನ್ನು ಅರವಿಂದ್ ಸರ್ ಬಾಳು ಬೆಳಗುಂದಿ ಮೇಲೆ ಒಂದು ಸಾಂಗ್ ಹಾಡ್ತಾರೆ. ಅದೇ ರೀತಿಯಾಗಿ ಅರವಿಂದ್ ಸರ್ ಅವರು ನಾಲ್ ಅರವಿಂದ್ ಸರ್ ಕುತ್ಕೊಂಡಿರ್ತಾರಲ್ವ ಅಲ್ಲಿ ಸ್ಟೇಜ್ ಮೇಲೆ, ಸ್ಟೇಜ್ ಮೇಲೆ ಅಲ್ಲ ಗೆಸ್ಟ್ ಸೀಟಲ್ಲಿ ಅರವಿಂದ್ ಸರ್ ಕುತ್ಕೊಂಡಿರ್ತಾರಲ್ವ, ಬಾಳು ಬೆಳಗುಂದಿ ಅವ್ರನ್ನ ಇಲ್ಲಿ ಬನ್ನಿ ಅಂತ ಕರೀತಾರೆ.
ಅರವಿಂದ್ ಸರ್. ರಮೇಶ್ ಅರವಿಂದ್ ಸರ್ ಬಾಳು ಬೆಳಗುಂದಿ ಅವ್ರನ್ನ ಕರೆದ ಮೇಲೆ ಅವರು ಬರ್ತಾರೆ. ಬಂದಮೇಲೆ ನೀವು ಎಷ್ಟು ಸಾಂಗ್ ಬರೆದಿದ್ದೀರಾ ಅಂತ ರಮೇಶ್ ಅರವಿಂದ್ ಸರ್ ಬಾಳು ಬೆಳಗುಂದಿ ಅವ್ರನ್ನ ಕೇಳ್ತಾರೆ. ಬಾಳು ಬೆಳಗುಂದಿ ಅವರು ಹೇಳ್ತಾರೆ. ಹಾಗೆ ಬಾಳು ಬೆಳಗುಂದಿ ಅವರು ಆರುನೂರು ಗೀತೆಗಳನ್ನು ನಾನು ಬರೆದಿದ್ದೀನಿ ಅಂತ ಅರವಿಂದ್ ಸರ್ಗೆ ಹೇಳ್ತಾರೆ ಬಾಳು ಬೆಳಗುಂದಿ ಅವರು. ಆಗ ಬಾಳು ಬೆಳಗುಂದಿಗೆ ಅರವಿಂದ್ ಸರು ತಮ್ಮ ಪ್ಯಾಕೆಟಲ್ಲಿರೋ ಪೆನ್ನನ್ನು ಕೊಡ್ತಾರೆ ಬಾಳು ಬೆಳಗುಂದಿ ಅವರಿಗೆ. ಹಾಗೆ ಅರವಿಂದ್ ಸರು ಪಾಕೆಟಲ್ಲಿರುವ ಪೆನ್ನನ್ನು ಕೊಟ್ಟು, ನೀವು ಬರೆದಿರ್ತಕ್ಕಂಥ ಗೀತೆಗಳು ಆರು ನೂರು ಬರೆದಿದ್ದೀರಲ್ವ, ಆರು ಸಾವಿರ ಆಗಲಿ, ಆರು ಲಕ್ಷಗಳಾಗಲಿ ಅಂತ ಹೇಳಿಬಿಟ್ಟು ಆ ಪೆನ್ನನ್ನು ಕೊಡ್ತಾರೆ ಬಾಳು ಬೆಳಗುಂದಿ ಅವರಿಗೆ. ರಮೇಶ್ ಅರವಿಂದ್ ಸರ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಾಳು ಬೆಳಗುಂದಿಗೆ ಹೇಳಿಬಿಟ್ಟು ಪೆನ್ನನ್ನು ಕೊಡ್ತಾರೆ. ಆಗ ಎಲ್ಲರೂ ಖುಷಿ ಆಗ್ತಾರೆ. ಬಾಳು ಬೆಳಗುಂದಿ ಅವರು ತುಂಬ ಅಂದರೆ ತುಂಬಾ ಖುಷಿ ಆಗ್ತಾರೆ. ಅವರು ಬರೀತಕ್ಕಂಥ ಪೆನ್ನನ್ನು ನನಗೆ ಕೊಟ್ಟರಲ್ಲ ಅಂತ ಬಾಳು ಬೆಳಗುಂದಿ ಅವರು ತುಂಬ ಅಂದರೆ ತುಂಬಾ ಖುಷಿ ಆಗ್ತಾರೆ. ಇವಾಗ ರಮೇಶ್ ಅರವಿಂದ್ ಸರ್ ಹೇಳಿ ಹೇಳಿದ್ರಲ್ವ, ಬಾಳು ಬೆಳಗುಂದಿಗೆ ಪೆನ್ನನ್ನು ಕೊಟ್ಬಿಟ್ಟು ಚೆನ್ನಾಗಿ ಹೇಳಿದ್ರಲ್ವ, ಅದನ್ನು ಕೇಳಿಸ್ಕೊಂಡು ಅರ್ಜುನ್ ಜನ್ಯ ಒಂದು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದರೆ, ಬಾಳು ಬೆಳಗುಂದಿ ಇಂದಿಗೆ ನಿನ್ನ ಬಾಳು ಬೆಳಕಾಯಿತು ಅಂತ ಹೇಳ್ತಾರೆ. ಅವ್ರಿಗೂ ತುಂಬ ಖುಷಿ ಆಗುತ್ತೆ ಪೆನ್ ಕೊಟ್ಟ ತಕ್ಷಣ. ಅದಕ್ಕೆ ಆ ವರ್ಡನ್ನು ಅರ್ಜುನ್ ಜನ್ಯ ಸರ್ ಹೇಳ್ತಾರೆ. ಒಟ್ಟಾರೆ ಬಾಳು ಬೆಳಗುಂದಿಯವರು ಈ ವೀಕ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ಅವ್ರು ಹಾಡಿರೋ ಸಾಂಗ್ ಎಲ್ಲರಿಗೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವೀಕ್ ತಪ್ಪದೆ ನೋಡಿ ಬಾಳು ಬೆಳಗುಂದಿ ಸಾಂಗು ತುಂಬ ಅಂದರೆ ತುಂಬಾ ಚೆನ್ನಾಗಾಗಿದೆ. ಬಾಳು ಬೆಳಗುಂದಿ ಬಂದಾಗ ಆ ಎಪಿಸೋಡ್ ತುಂಬ ಅಂದರೆ ತುಂಬಾ ಕ್ಯೂಟಾಗಿರುತ್ತೆ. ಎಲ್ಲರ ಮುಖದಲ್ಲಿ ನಗು ಇರುತ್ತೆ, ಎಲ್ಲರೂ ಮನಸ್ಸಲ್ಲಿ ಖುಷಿನೂ ಆಗುತ್ತೆ. ಬಾಳು ಬೆಳಗುಂದಿ ಯಾವಾಗ ಸ್ಟೇಜ್ ಮೇಲೆ ಬರ್ತಾರೆ ಆವಾಗ. ಬಾಳು ಬೆಳಗುಂದಿ ವಾಯ್ಸ್ ಕೇಳಿದ ತಕ್ಷಣ ಎಂಥವ್ರಿಗೂ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಅದೇ ಥರ ನನಗೂ ಖುಷಿ ಆಗುತ್ತೆ. ಬಾಳು ಬೆಳಗುಂದಿ ಯಾವಾಗ ಬರ್ತಾನೆ ಅಂತ ನಾನು ಟಿ ವಿ ಮುಂದೆನೇ ಕಾಯ್ಕೊತ ಕೂತ್ಕೊಂಡಿರ್ತೀನಿ. ನೀವು ಯಾರೆಲ್ಲ ಟಿ ವಿ ಮುಂದೆ ಬಾಳು ಬೆಳಗುಂದಿನ ಕಾಯ್ಕೊತ ಕೂತ್ಕೊಂಡಿರ್ತೀರ, ಬಾಳು ಬೆಳಗುಂದಿ ಸಾಂಗು ವೀಡಿಯೋ ಬಿಟ್ಟಿದ್ದಾರಾ ಅಂತ ಎಲ್ಲರೂ ಚೆಕ್ ಮಾಡ್ತಾ ಕೂತ್ಕೊಂಡಿರ್ತೀರ, ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಬಾಳು ಬೆಳಗುಂದಿ ಸಾಂಗ್ನ ಕಾಯ್ಕೊಂತ ಕೂತ್ಕೊಂಡಿರ್ತೀರ, ಅವ್ರು ಹಾಡೋ ರೀತಿ ಅಥವಾ ಅವರು ಮಾತಾಡೋ ರೀತಿ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಹಾಗೆ ಅನುಶ್ರೀ ಮ್ಯಾಮ್ ಅಷ್ಟೇ ಬಾಳು ಬೆಳಗುಂದಿ ಹತ್ರ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಜಡ್ಜ್ ಆಗಲಿ, ಅನುಶ್ರೀ ಮ್ಯಾಮ್ ಆಗಲಿ ಎಲ್ಲರೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಬಾಳು ಬೆಳಗುಂದಿ ಬಂದುಬಿಟ್ರಾಯ್ತು, ವಿಸಿಲ್ಲು, ಕೇಕೆ ಹೊಡೆಯೋದು ಮತ್ತು ಚಪ್ಪಾಳೆ ತುಂಬ ಅಂದರೆ ತುಂಬಾ ಕೇಳಿಸುತ್ತೆ. ಅದೇ ಥರ ನಮಗೂ ಅದು ವಾಯ್ಸ್ ಕೇಳಿದ ತಕ್ಷಣ, ಚಪ್ಪಾಳೆ ವಿಸಿಲ್ ಎಲ್ಲ ಕೇಳಿದ ತಕ್ಷಣ ನಮಗೂ ಒಂಥರ ಮೈಯೆಲ್ಲ ಜುಮ್ ಅಂತ ಇರುತ್ತೆ. ಆ ಥರ ಖುಷಿ ಆಗುತ್ತೆ. ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ ಬಾಳು ಬೆಳಗುಂದಿ ಬಂದರೆ.
ಎಷ್ಟು ಅದೃಷ್ಟ ಅಲ್ವಾ, ರಮೇಶ್ ಅರವಿಂದ್ ಸರ್ ಬರೆದಿರೋ ಪೆನ್ನನ್ನು ಬಾಳು ಬೆಳಗುಂದಿಗೆ ಕೊಡ್ತಾರೆ ಅಂದರೆ ಬಾಳು ಬೆಳಗುಂದಿ ಅವ್ರದ್ದು ತುಂಬ ಅಂದರೆ ತುಂಬಾ ಅದೃಷ್ಟ. ಏನು ಪುಣ್ಯ ಮಾಡಿದ್ರೇನು, ತುಂಬ ಅಂದರೆ ತುಂಬಾ ಒಳ್ಳೆಯದಾಗ್ತಾ ಇದೆ. ಇದೇ ಥರ ಇನ್ನೂ ಮುಂದೆ ಒಳ್ಳೆ ಒಳ್ಳೆಯದೇ ಆಗಲಿ ಬಾಳು ಬೆಳಗುಂದಿ ಅವರಿಗೆ. ರಮೇಶ್ ಅರವಿಂದ್ ಅರವಿಂದ್ ಸರ್ ತಲೆಯಲ್ಲಿ ಏನು ಬಂತೋ ಸಡನ್ಲಿ ಪೆನ್ ಕೊಟ್ಟರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಅವರು ಪೆನ್ ಕೊಟ್ಟಿದ್ದ ತಕ್ಷಣ. ಅವ್ರು ಕೊಡೋರು ಕೊಡಬೇಕಾದ್ರೆ ಎಷ್ಟು ಖುಷಿ ಆಗುತ್ತಂದರೆ ಅಷ್ಟು ಖುಷಿ ಆಗುತ್ತೆ. ನಮಗೆ ಇಷ್ಟು ಖುಷಿ ಆಗುತ್ತೆ, ಬಾಳು ಬೆಳಗುಂದಿ ಅವರಿಗೆ ಇನ್ನೂ ಎಷ್ಟು ಖುಷಿಯಾಗಿರಬೇಡ ಹೇಳಿ. ಈ ವೀಕು ಮಿಸ್ ಮಾಡದೆ ಬಾಳು ಬೆಳಗುಂದಿ ಎಪಿಸೋಡ್ ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅದರಲ್ಲಿ ವಿಷ್ಣುವರ್ಧನ್ ಸರ್ ಯಾರಿಗೆಲ್ಲ ಇಷ್ಟ ಆಗೋದಿಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗ್ತಾರೆ. ಅದೇ ರೀತಿ ಆ ಸಾಂಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಷ್ಣುವರ್ಧನ್ ಸಾಂಗ್ ಬಂದುಬಿಟ್ರೆ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಅವರು ಎಷ್ಟೇ ಫಿಲಿಮ್ ಮಾಡಲಿ, ಎಷ್ಟೇ ಸಾಂಗ್ ಮಾಡಲಿ, ವಿಷ್ಣುವರ್ಧನ್ ಸರ್ ಸಾಂಗ್ಸ್ ಆಗಲಿ ಫಿಲಿಮ್ಸ್ ಆಗಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅದೇ ಥರನೇ ಈ ವೀಕ್ ಆಡಿರ್ತಕ್ಕಂಥ ಬಾಳು ಬೆಳಗುಂದಿ ವಿಷ್ಣುವರ್ಧನ್ ಸಾಂಗ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ವಿಷ್ಣುವರ್ಧನ್ ಸರ್ ಸರ್ ಸಾಂಗ್ ಹಾಡಿದಾನೆ ಅಲ್ವಾ ಬಾಳು ಬೆಳಗುಂದಿ, ಆ ಸಾಂಗ್ ಕೇಳಿದ್ರೆ ಫುಲ್ಲು ಎನರ್ಜಿ ಬರುತ್ತೆ, ಖುಷಿ ಆಗುತ್ತೆ, ಮನ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಆ ಥರ ಇದೆ ಆ ಸಾಂಗು. ಆ ಸಾಂಗು ಆಯ್ಕೆ ಮಾಡಿರ್ತಕ್ಕಂಥ ಬಾಳು ಬೆಳಗುಂದಿ ಅಥವಾ ಅವರಿಗೆ ಕಲಿಸ್ತಕ್ಕಂಥ ಗುರುಗಳಿಗೆ ತುಂಬ ಅಂದರೆ ತುಂಬಾ thanks ಹೇಳಬೇಕು. ಯಾಕಂದರೆ ವಿಷ್ಣುವರ್ಧನ್ ಸಾಂಗ್ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ವಿಷ್ಣುವರ್ಧನ್ ಫ್ಯಾನ್ಸೇ, ಆದ್ರೂ ಆ ಸಾಂಗ್ ಕೇಳಿದರೆ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಅದೇ ಥರ ಆ ಮೂವಿನ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ವಿಷ್ಣುವರ್ಧನ್ ಸಾಂಗು ಮೂವಿ ಯಾರಿಗೆಲ್ಲ ಇಷ್ಟ ಆಗೋದಿಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಅದೇ ಥರ ನನಗೂ ಇಷ್ಟ ಆಗಿದೆ.
ನೋಡೋದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾವ ರೀತಿ ಇತ್ತಂತ. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾ ಆ ಥರ ವೀಡಿಯೋಸ್ ಮಾಡ್ತೀನಿ. Thank you so much friends.